ನಾನು laxmi more, ಸಹಾಯಕ ಪ್ರಾಧ್ಯಾಪಕಿ, ಕನ್ನಡ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಬಸವನ ಬಾಗೇವಾಡಿಯಲ್ಲಿ ನಾನು ಸೇವೆಯನ್ನು ಮಾಡುತ್ತಿದ್ದೇನೆ. ಇಲ್ಲಿ ನಾವು BA ಮೊದಲನೇ ಸೆಮೆಸ್ಟ್ರಿಗೆ ಅವಶ್ಯಕ ಕನ್ನಡ ಒಂದು ಪದ್ಯವನ್ನು, ಅಂದರೆ ಅವಶ್ಯಕ ಕನ್ನಡದ ಒಂದು ಪದ್ಯವನ್ನು ನಿಮಗೆ ಇವತ್ತು ಬೋಧನೆಯನ್ನು ಮಾಡ್ತಾ ಇದ್ದೇನೆ. ಆ ಪದ್ಯ ಯಾವುದಂದರೆ ನವ್ಯ ಪರಂಪರೆಗೆ ಸೇರಿರ್ತಕ್ಕಂಥ ಮುಗಿಲ ಮಲ್ಲಿಗೆ. ಈ ಮುಗಿಲ ಮಲ್ಲಿಗೆ ಪದ್ಯವನ್ನು ಬರೆದವರು ನವ್ಯ ಸಾಹಿತ್ಯದ ಹರಿಕಾರನಾಗಿರ್ತಕ್ಕಂಥ ವಿಕೃ ಗೋಕಾಕ್ ಅವರು. ಈ ವಿಕೃ ಗೋಕಾಕ್ ಅವರ ಪರಿಚಯವನ್ನು ನಾವು ಈ ಅವಧಿಗೆ ಬೋಧಿಸುವ ಒಂದು ಪ್ರಯತ್ನವಿದೆ. ಇಲ್ಲಿ ಈ ವಿಕೃ ಗೋಕಾಕರ ಒಂದು ಪೂರ್ಣ ಹೆಸರು ವಿನಾಯಕ ಕೃಷ್ಣ ಗೋಕಾಕ್. ಇಲ್ಲಿ ಈ ಒಂದು ಬೋಧನೆಯ ಒಂದು ಉದ್ದೇಶ ಏನಪ್ಪ ಅಂತಂದರೆ, ಕನ್ನಡ ಸಾಹಿತ್ಯದಲ್ಲಿ ನವ್ಯ ಸಾಹಿತ್ಯದ ಮಹತ್ವವನ್ನು ನಾವಿಲ್ಲಿ ಚರ್ಚಿಸ್ತೇವೆ. ನವ್ಯ ಸಾಹಿತ್ಯದ ಹರಿಕಾರನಾಗಿರ್ತಕ್ಕಂಥ ವಿಕೃ ಗೋಕಾಕರ ಜೀವನ ಪರಿಚಯವನ್ನು ನಾವು ಮಾಡಿಕೊಳ್ಳುವುದರ ಜೊತೆಗೆ ಗೋಕಾಕರ ಕೃತಿಗಳ ಮಹತ್ವವನ್ನು ನಾವು ತಿಳಿಯಬೇಕಾಗುತ್ತದೆ. ಇಲ್ಲಿ ಮುಖ್ಯವಾಗಿ ನಾವು ವಿಕೃ ಗೋಕಾಕರ ಒಂದು ಪರಿಚಯವನ್ನು ನೋಡುವುದಾದರೆ, ಇವರು ಆಧುನಿಕ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಒಂದು ಇವರ ಹೆಸರ ಏನಪ್ಪ ಅಂತಂದರೆ ಚಿರಸ್ಥಾಯಿಯಾಗಿ ಐತಿ ಅಂಥೇಳಿ ಹೇಳ್ಬೋದು. ಇವರು ಈ ಕನ್ನಡ ಸಾಹಿತ್ಯ ಕಂಡ ಅಪರೂಪದ ಕವಿ, ಚಿಂತಕ, ಶಿಕ್ಷಣ ತಜ್ಞ, ತತ್ವಶಾಸ್ತ್ರಜ್ಞ. ಅವರ ಕಾವ್ಯದಲ್ಲಿ ಹೇಗೋ ಹಾಗೆಯೇ ಗದ್ಯದಲ್ಲಿಯೂ ಸಹಿತ ತಾತ್ವಿಕ ವಿಚಾರಗಳನ್ನು ಸ್ಪಷ್ಟವಾಗಿ ನೇರವಾಗಿ ಮಂಡಿಸಿದ್ದಾರೆ ಅವರು. ಇವರ ಒಂದು ಚಿಂತನಾ ಕ್ರಮ ಮತ್ತು ವಿಚಾರಶೀಲತೆ ಬಹಳ ವಿಶಿಷ್ಟವಾಗಿತ್ತು ಅಂತಕ್ಕಂಥದ್ದು ಎಲ್ಲ ನಮ್ಮ ಕನ್ನಡಿಗರ ಅಭಿಪ್ರಾಯ ಅಂಥೇಳಿ ಹೇಳ್ಬೋದು. ವಿಕೃ ಗೋಕಾಕರು ತಮ್ಮೆಲ್ಲ ಕೆಲಸಗಳ ಜೊತೆಗೆ ಬರೆದಿರ್ತಕ್ಕಂಥ ಒಂದು ಸಾಹಿತ್ಯದ ರಾಶಿ ಕಡಿಮೆ ಏನಲ್ಲ. ಅವರು ಇಡೀ ಕನ್ನಡ ಲೋಕವೇ ಬೆಚ್ಚಿ ಬೆರಗಾಗುವಷ್ಟು ಸಾಹಿತ್ಯದ ರಾಶಿಯನ್ನು ಅವರು ಕನ್ನಡ ಸಾಹಿತ್ಯದ ಮಡಲಿಗೆ ತುಂಬಿದ್ದಾರೆ ಅಂಥೇಳಿ ಹೇಳ್ಬೋದು. ಇವರ ಪೂರ್ಣ ಹೆಸರು ನಾನು ಆಗಲೇ ಹೇಳಿದಂತೆ ಏನಂತಂದರೆ ವಿನಾಯಕ ಕೃಷ್ಣ ಗೋಕಾಕ. ಇವರು ಹುಟ್ಟಿದ್ದು 1909 ಅಂದರೆ 9/8/1909ರಲ್ಲಿ ಇವರು ಜನಿಸ್ತಾರೆ. ಇವರು ತಮ್ಮ ಹುಟ್ಟೂರಾಗಿರ್ತಕ್ಕಂಥ ಒಂದು ಸವಣೂರು. ಇವರ ಹುಟ್ಟೂರು ಯಾವುದಪ್ಪ ಅಂತಂದರೆ ಧಾರವಾಡ ಜಿಲ್ಲೆಯ ಸವಣೂರು ಅಂತಕ್ಕಂಥದ್ದು. ಮತ್ತು ಇವರ ಒಂದು ಕಾವ್ಯನಾಮ ಏನಂತಂದರೆ ವಿನಾಯಕ ಅಂಥೇಳಿ ಹೇಳ್ಬೋದು. ಇನ್ನು ಮುಖ್ಯವಾಗಿ ಇವರ ವಿದ್ಯಾಭ್ಯಾಸವನ್ನು ನೋಡಲಾಗಿ, ಇವರ ವಿದ್ಯಾಭ್ಯಾಸದ ಬಗ್ಗೆ ತಿಳಿದುಕೊಳ್ಳುವುದಾದರೆ, ಇವರು ಹುಟ್ಟೂರಾಗಿರ್ತಕ್ಕಂಥ ಸವಣೂರಿನಲ್ಲಿಯೇ ತಮ್ಮ ಒಂದು ಹೈಸ್ಕೂಲು ಶಿಕ್ಷಣವನ್ನು ಪಡೆದುಕೊಳ್ತಾರೆ. ಕಾಲೇಜು ಶಿಕ್ಷಣವನ್ನು ಮುಂದೆ ಅವರು ಧಾರವಾಡದಲ್ಲಿ ಪೂರೈಸ್ತಾರೆ. ಇಂಗ್ಲೀಷಿನಲ್ಲಿ ಹೆಚ್ಚಿನ ಒಂದು ವಿದ್ಯಾಭ್ಯಾಸಕ್ಕಾಗಿ ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯಕ್ಕೆ ಹೋಗಿ ಅಲ್ಲಿ ಒಂದು ಪದವಿಯನ್ನು ಪಡೆದುಕೊಂಡು ಬರ್ತಾರೆ. ನಂತರ ಮುಂಬೈ ವಿಶ್ವವಿದ್ಯಾನಿಲಯದಿಂದ ಅವರು ತಮ್ಮ MA ಪದವಿಯನ್ನು ಪ್ರಥಮ ದರ್ಜೆಯಲ್ಲಿ ಪಾಸಾಗ್ತಾರೆ. ವಿಕೃ ಗೋಕಾಕರು ಈಗ ಮುಖ್ಯವಾಗಿ ನಾವು ಅವರ ವೃತ್ತಿ ಜೀವನದ ಬಗ್ಗೆ ನೋಡುವುದಾದರೆ, ವಿಕೃ ಗೋಕಾಕರು ಏನಪ್ಪ ಅಂದ್ರೆ 1931ರಲ್ಲಿ ಪುಣೆಯ ಫರ್ಗ್ಯೂಸನ್ ಕಾಲೇಜಿನಲ್ಲಿ ಉಪ ಪ್ರಾಧ್ಯಾಪಕರಾಗಿ ತಮ್ಮ ಒಂದು ವೃತ್ತಿಯನ್ನು ಆರಂಭಿಸ್ತಾರೆ. ಸಾಂಗ್ಲಿ ಮತ್ತು ಉಸ್ಮಾನಿಯಾ ಕಾಲೇಜುಗಳಲ್ಲಿ ಇಂಗ್ಲಿಷ್ ಪ್ರಾಧ್ಯಾಪಕರಾಗ್ತಾರೆ. ಮುಂದೆ ಅವರು ವೀಸಾನಗರ, ಕೊಲ್ಲಾಪುರ ಮತ್ತು ಧಾರವಾಡದ ಕಾಲೇಜುಗಳ ಪ್ರಾಚಾರ್ಯರಾಗಿ ತಮ್ಮ ಒಂದು ಅವಿರತ ಸೇವೆಯನ್ನು ಸಲ್ಲಿಸ್ತಾರೆ. ನಂತರ ಬೆಂಗಳೂರು ವಿಶ್ವವಿದ್ಯಾನಿಲಯದ ಕುಲಪತಿಗಳಾಗಿ ಅವರು ಸೇವೆಯನ್ನು ಮಾಡಿರುವುದು ನಮಗೆಲ್ಲ ಗೊತ್ತಿರತಕ್ಕಂಥ ವಿಷಯವೇ ಆಗಿದೆ. ಈಗ ಮುಖ್ಯವಾಗಿ ನಾವು ಗೋಕಾಕರ ಸಾಹಿತ್ಯದ ರಾಶಿಯನ್ನು, ಅವರ ಸಾಹಿತ್ಯದ ಪರಿಚಯವನ್ನು ಮಾಡಿಕೊಳ್ಳುವುದಾದರೆ, ಅವರು ಆಧುನಿಕ ಕನ್ನಡ ಕಾವ್ಯವನ್ನು ಕಟ್ಟಿ ಬೆಳೆಸಿದ ಪ್ರಮುಖರಲ್ಲಿ ಒಬ್ಬರಾಗಿದ್ದಾರೆ. ಗೋಕಾಕರು ಮಾಡಿರ್ತಕ್ಕಂಥ ಸಾಹಿತ್ಯಿಕ ಸಾಧನೆಯ ಕ್ಷೇತ್ರಗಳು ಒಂದಲ್ಲ ಎರಡಲ್ಲ. ಅವರು ಕವಿಯಾಗಿ, ಕಾದಂಬರಿಕಾರರಾಗಿ, ನಾಟಕಕಾರರಾಗಿ ಖ್ಯಾತಿಯನ್ನು ಪಡೆದಿದ್ದಾರೆ. ಇವರ ಮೊದಲ ಕಾವ್ಯ ಕಲೋಪಾಸಕ. ನಂತರ ಅವರು ಪಯಣ ಎಂಬ ಸರಳ ರಗಳೆಯ ನೂತನ ಅಭಿವ್ಯಕ್ತಿ ಪಡೆದ ಗ್ರಂಥವನ್ನು ರಚನೆ ಮಾಡ್ತಾರೆ. ಸಮುದ್ರದಾಚೆಯಿಂದ ಸಮುದ್ರದೀಚೆಯಿಂದ ಅಂತಕ್ಕಂಥ ಪ್ರವಾಸ ಕೃತಿಗಳನ್ನು ಅವರು ಬರೀತಾರೆ. ಮುಂದೆ ಅವರು ದ್ಯಾವಾ ಪೃಥ್ವಿ ಮತ್ತು ಬಾಳದೇಗುಲ, ಬಾಳದೇಗುಲ ಮತ್ತು ದ್ಯಾವಾ ಪೃಥ್ವಿ ಅಂತಕ್ಕಂಥ ನವ್ಯ ಕಾವ್ಯಗಳ ರಚನೆಯನ್ನು ಮಾಡ್ತಾರೆ. ಇವರದು ಒಂದು ಕಾದಂಬರಿ ಇದೆ, ಇಜ್ಜೋಡು ಅಂತಕ್ಕಂಥ ಒಂದು ಕಾದಂಬರಿಯನ್ನು ಕೂಡ ಇವರು ಬರೀತಾರೆ. ಇದರ ವಿಕಸಿತ ರೂಪವೇ ಸಮರಸವೇ ಜೀವನ ಅಂತಕ್ಕಂಥದ್ದು. ಇವರೇನು ಬರೆಯಕ್ಕೆ ಹೊರಟಿದ್ರಲ್ಲ ಇಜ್ಜೋಡು ಅಂತಕ್ಕಂಥ ಕಾದಂಬರಿ, ಅದನ್ನೇ ಮುಂದವರು ಸಮರಸವೇ ಜೀವನ ಅಂತಕ್ಕಂಥ ಒಂದು ಮಹಾನ್ ಕೃತಿಯನ್ನು ರಚಿಸ್ತಾರೆ. ಮುಂದೆ ಇವರು ಯುಗಾಂತರ, ಜನನಾಯಕ ಅಂತಕ್ಕಂಥ ನಾಟಕಗಳನ್ನು ಕೂಡ ಗೋಕಾಕರು ಬರೆದಿದ್ದಾರೆ. ವಿಶ್ವ ಮಾನವ ದೃಷ್ಟಿ, ಕನ್ನಡ ಕಾವ್ಯದ ಚಿಂತನ ಮೊದಲಾದ ವಿಮರ್ಶಾತ್ಮಕ ಕೃತಿಗಳಿಗೂ ಸಹಿತ ನಮ್ಮ ಗೋಕಾಕರು ಜನ್ಮ ನೀಡಿದ್ದಾರೆ. ಇನ್ನು ಮುಖ್ಯವಾಗಿ ಈ ಗೋಕಾಕರು ಅವರ ಕಾದಂಬರಿ ಯಾವುದಂತ ಹೇಳಿದ್ರೆ ಸಮರಸವೇ ಜೀವನ, ಅವರ ನಾಟಕಗಳು ಯುಗಾಂತರ ಮತ್ತು ಜನನಾಯಕ, ವಿಮರ್ಶೆ ವಿಶ್ವಮಾನವ ದೃಷ್ಟಿ, ಕನ್ನಡ ಕಾವ್ಯದ ಚಿಂತನೆ. ಅದರ ಜೊತೆಗೆ ಅವರ ಇನ್ನೊಂದು ಮಹತ್ವದ ಕಾರ್ಯ ಹೇಳುವುದಾದರೆ ಅವರೊಂದು ಮಹಾಕಾವ್ಯವನ್ನು ರಚಿಸ್ತಾರೆ, ಅದು ಭಾರತ ಸಿಂಧು ರಶ್ಮಿ ಅಂತಕ್ಕಂಥದ್ದು. ಈ ಕೃತಿ ಅವರಿಗೆ ಸಾಕಷ್ಟು ಹೆಸರನ್ನು ಕನ್ನಡ ಸಾಹಿತ್ಯ ಲೋಕದಲ್ಲಿ ತಂದು ಕೊಡುವುದರ ಜೊತೆಗೆ ಅವರಿಗೆ ಅದ್ಭುತವಾಗಿರ್ತಕ್ಕಂಥ ಒಂದು ಹಿರಿಮೆಯನ್ನು, ಒಂದು ದೊಡ್ಡ ಪ್ರಶಸ್ತಿಯನ್ನು ಕೂಡ ತಂದುಕೊಡ್ತದೆ. ಅದೇ ಭಾರತ ಸಿಂಧು ರಶ್ಮಿಗೆ ದೊರೆತಿರ್ತಕ್ಕಂಥ ಒಂದು ಜ್ಞಾನಪೀಠ ಪ್ರಶಸ್ತಿ. ಇವರಿಗೆ ಮುಖ್ಯವಾಗಿ ನಾವು ಇವರ ಪ್ರಶಸ್ತಿಗಳು ಯಾವ್ಯಾವ ಅಂಥೇಳಿ ನಾವು ಒಂದು ಸ್ವಲ್ಪ ನೋಡಿಕೊಂಡ್ರೆ, ಇವರಿಗೆ 1958ರಲ್ಲಿ ಬಳ್ಳಾರಿಯಲ್ಲಿ ನಡೆದ 40ನೆಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ಇವರು ವಹಿಸಿದರು. ಅಂತಹ ಗೌರವ ಅವರಿಗೆ ಸಿಕ್ಕಿತ್ತು. 1960ರಲ್ಲಿ ಇವರ ದ್ಯಾವಾ ಪೃಥ್ವಿ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿಯಿಂದ ಪ್ರಶಸ್ತಿಯು ಕೂಡ ಸಿಗ್ತದೆ. ಮುಂದೆ 1961ರಲ್ಲಿ ಭಾರತ ಸರ್ಕಾರವು ಪದ್ಮಶ್ರೀ ಪ್ರಶಸ್ತಿ ನೀಡಿ ಗೋಕಾಕರನ್ನು ಗೌರವಿಸ್ತದೆ. ಇವರ ಮಹಾಕಾವ್ಯ ಭಾರತ ಸಿಂಧು ರಶ್ಮಿ ಅಂತ ಆಗಲೇ ಹೇಳಿದ್ನಲ್ಲ, ಅದೇ ಕೃತಿಗೆ 1990ರಲ್ಲಿ ಜ್ಞಾನಪೀಠ ಪ್ರಶಸ್ತಿಯು ಕೂಡ ಹುಡುಕೊಂಡು ಬರ್ತದೆ. ಪ್ರಸ್ತುತ ಇವರ ಪದ್ಯಭಾಗವನ್ನು, ಈ ಪದ್ಯಭಾಗವನ್ನು ಆಯ್ದುಕೊಂಡಿದ್ದು ಎಲ್ಲಿಂದಪ್ಪ ಅಂತಂದ್ರೆ ಅವರ ಸಮುದ್ರ ಗೀತಗಳು ಅಂತಕ್ಕಂಥ ಒಂದು ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ. ಸಮುದ್ರ ಗೀತಗಳು ಕೃತಿ ರಚನೆ ಆದದ್ದು ನವೋದಯ ಕಾವ್ಯ ಸಂದರ್ಭ ತನ್ನ ಉತ್ಸಾಹ ಮತ್ತು ರಭಸಗಳ ಮೂಲಕ ಉತ್ಕರ್ಷವನ್ನು ಪಡೆದುಕೊಳ್ಳುತ್ತಿದ್ದ 30ರ ದಶಕದಲ್ಲಿ. ನವ್ಯದ ಎಲ್ಲ ಲಕ್ಷಣಗಳನ್ನು ಒಳಗೊಂಡು ಹೊಸ ಪ್ರಯೋಗಕ್ಕೆ ನಾಂದಿ ಹಾಡಿದ ಕೀರ್ತಿ ಈ ಸಂಕಲನಕ್ಕೆ ಸಲ್ಲುತ್ತದೆ. ಮಧುರ ಚನ್ನ, ಸಿಂಪಿ ಲಿಂಗಣ್ಣ ಮೊದಲಾದವರು ಮಾಡಿದ ಜನಪದ ಸಾಹಿತ್ಯ ಸಂಗ್ರಹದ ಸಂಪೂರ್ಣ ಛಾಯೆ ಈ ಕವನದ ಮೇಲೆ ಮೂಡಿದೆ ಅಂಥೇಳಿ ಹೇಳಬಹುದು.
ಜಾನಪದ ಧಾಟಿಯ ಇಲ್ಲಿಯ ಛಂದಸ್ಸು ಒಂದು ರೀತಿಯಲ್ಲಿ ನವೋದಯವೂ ಹೌದು ಮತ್ತು ನವ್ಯವೂ ಹೌದು ಅಂಥೇಳಿ ಹೇಳ್ಬೋದು. ಇಲ್ಲಿ ಮುಖ್ಯವಾಗಿ ಏನಪ್ಪ ಅಂತಂದ್ರೆ, ಕವಿ ಅಧ್ಯಯನಕ್ಕೆಂದು ವಿದೇಶಕ್ಕೆ ಹೋದಾಗ ಅಲ್ಲಿ ತನ್ನ ಪ್ರೇಯಸಿಗೆ ಬರೆದಂಥ ಓಲೆಯಂತೆ ಈ ಕವನವನ್ನು ಬರಿತಾ ಇದ್ದಾರೆ. ತಮ್ಮ ಒಂದು ಹೆಂಡತಿಗೆ, ಪ್ರೇಯಸಿಗೆ ಸಂಬೋಧಿಸಿ ಈ ಕವನವನ್ನು ಕವಿ ಬರೆದಿದ್ದಾರೆ. ಇಂಗ್ಲೆಂಡಿಗೆ ಹೋದರೂ ಸಹಿತ ಕವಿ ತಮ್ಮ ಸ್ವನೆಲವನ್ನು ಮರೆತಿಲ್ಲ. ಇಲ್ಲಿಯ ಮಲ್ಲಿಗೆಯನ್ನು ಕೂಡ ಕವಿ ಮರೆತಿಲ್ಲ. ಅದರ ಜೊತೆಗೆ ನಿನ್ನ ದೈವದ ಶಿಲ್ಪಿ ನೀನೇ ಅಂತಕ್ಕಂಥ ಸೂತ್ರವನ್ನು ಬಹಳ ಅದ್ಭುತವಾಗಿ ಸೊಗಸಾಗಿ ಕವಿ ಇಲ್ಲಿ ಚಿತ್ರಿಸಿದ್ದಾರೆ. ಬದುಕಿನಲ್ಲಿ ಏನೇ ಕಷ್ಟ ಬರಲಿ, ಏನೇ ಬರಲಿ, ಆನಂದ ಮತ್ತು ಉಲ್ಲಾಸಗಳನ್ನು ಗಳಿಸಲೇಬೇಕು, ಅದು ನಮ್ಮ ಕೈಯಲ್ಲಿದೆ ಅಂತಕ್ಕಂಥ ವಿಚಾರವನ್ನು ಕವಿ ಈ ಪದ್ಯದಲ್ಲಿ ಸೂಚ್ಯವಾಗಿ ತಿಳಿಸ್ತಾ ಇದ್ದಾರೆ. ಗೋಕಾಕರು ಸಾಹಿತ್ಯ ಲೋಕದಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥ ಮಹಾನ್ ಕವಿ. ಅವರು ಆಂಗ್ಲ ಕನ್ನಡ ಉಭಯ ಭಾಷಾ ವಿಶಾರದರು ಆಗಿದ್ದರು ಅಂಥೇಳಿ ಹೇಳ್ಬೋದು. ಎರಡು ಭಾಷೆಗಳಲ್ಲಿಯೂ ಅವರು ಸಾಹಿತ್ಯಿಕ ಕೃಷಿಯನ್ನು ನಡೆಸಿದ್ದಾರೆ. ಕನ್ನಡ ಸಾಹಿತ್ಯ ಕ್ಷೇತ್ರವನ್ನು ಉತ್ತು ಹದ ಮಾಡಿ ಹಸನುಗೊಳಿಸಿ ಬಿತ್ತಿ ಹೊರವಾದ ಬೆಳೆಯನ್ನು ರೂಢಿಸಿದ ಅಗ್ರಗಣ್ಯರಲ್ಲಿ ಅವರು ಒಬ್ಬರು ಅಂಥೇಳಿ ಹೇಳ್ಬೋದು. ನಾನು ಆಗಲೇ ಹೇಳಿದ ಹಾಗೆ ಅವ್ರದ್ದು ಕ್ಷೇತ್ರ ಒಂದೇ ಅಲ್ಲ, ಎರಡೇ ಅಲ್ಲ. ಅವರು ಕವಿಯಾಗಿ, ಕಾದಂಬರಿಕಾರರಾಗಿ, ನಾಟಕಕಾರರಾಗಿ ಮತ್ತು ಪ್ರವಾಸ ಕಥನಗಳನ್ನು ಬರೆಯುವುದರ ಜೊತೆಗೆ ವಿಮರ್ಶಾ ಕ್ಷೇತ್ರದಲ್ಲಿಯೂ ಅವರ ಪ್ರತಿಭೆ ಹರಿದಾಡಿದೆ. ಅವರ 7-8 ವರ್ಷಗಳ ತಪಸ್ಸಿನ ಫಲವಾಗಿ ವಿಶ್ವಮೈತ್ರಿ ಎಂಬ ಮಹಾಕಾವ್ಯ ಪ್ರಕಟವಾಗಿದೆ. ಅಷ್ಟೇ ಅಲ್ಲದೇ ಅವರು 30 ವರ್ಷಗಳ ಅಂತರದಲ್ಲಿ ಎರಡು ಮಹಾಕಾವ್ಯಗಳನ್ನು ಅವರು ರಚಿಸಿದ್ದಾರೆ ಅಂತಕ್ಕಂಥದ್ದನ್ನು ಹೇಳ್ಬೋದು. ಗೋಕಾಕರ ಲೋಕಾನುಭವವು ಕೂಡ ಬಹಳ ಮಹತ್ವಪೂರ್ಣವಾದದ್ದು. ಅವರು ಪಾಶ್ಚಾತ್ಯ ಸಾಹಿತ್ಯ ಸಾಗರದಲ್ಲಿ ಸಲೀಸಾಗಿ ಈಜಾಡಿರುವಂತೆಯೇ ಅವರು ಪಾಶ್ಚಾತ್ಯ ದೇಶಗಳಲ್ಲೆಲ್ಲ 3-4 ಬಾರಿ ಪ್ರವಾಸ ಮಾಡಿ ಬಂದಿದ್ದಾರೆ. ಆಂಗ್ಲ ಪ್ರಾಧ್ಯಾಪಕರಾಗಿ, ಪ್ರಿನ್ಸಿಪಾಲರಾಗಿ, ರಾಷ್ಟ್ರೀಯ ಮಟ್ಟದ ಆಂಗ್ಲ ಭಾಷಾ ಸಂಸ್ಥೆಯ ನಿರ್ದೇಶಕರಾಗಿ, ಕುಲಪತಿಗಳಾಗಿ ಹತ್ತು ಹಲವಾರು ರೀತಿಯಲ್ಲಿ ಅವರು ತಮ್ಮ ಸೇವೆಯನ್ನು ಅರ್ಪಿಸಿದ್ದಾರೆ. ಅಲ್ಲದೇ ರಾಷ್ಟ್ರಕ್ಕೂ ಕೂಡ ಅತ್ಯಪೂರ್ವ ಸೇವೆಯನ್ನು ಅವರು ಸಲ್ಲಿಸಿದ್ದಾರೆ. ಮೇಲಾಗಿ ಹಿಂದೂ ದರ್ಶನದಲ್ಲಿ ಮುಳುಗೆದ್ದಿದ್ದಾರೆ. ಇದರಿಂದಾಗಿ ಅವರ ಆಲೋಚನೆಯಲ್ಲಿ ಸಮತೋಲನವನ್ನು, ಅನುಭವದಲ್ಲಿ ದಾರ್ಶನಿಕ ಪ್ರತಿಭೆಯನ್ನು, ಅವರ ನಡೆ ನುಡಿಗಳಲ್ಲಿ ನಿರ್ವಿಕಾರವಾದ ಸಮದರ್ಶಿತ್ವವನ್ನು ನಾವು ಕಾಣುತ್ತೇವೆ. ಅವರಂಥ ಹಿರಿಯ ಕವಿಗಳು ನಮ್ಮ ಕನ್ನಡ ಲೋಕಕ್ಕೆ ಪ್ರಸ್ತುತ ಬೇಕಾಗಿದ್ದಾರೆ. ಅಂದರೆ ಅಂಥ ಹಿರಿಯ ಪ್ರತಿಭೆಯುಳ್ಳ ಕವಿಗಳು ನಮಗೆ ಬೇಕಾಗಿದ್ದಾರೆ. ಒಟ್ಟಿನಲ್ಲಿ ಹೇಳುವುದಾದರೆ ವಿಕೃ ಗೋಕಾಕರು ಕನ್ನಡ ಸಾಹಿತ್ಯ ಲೋಕದ ಅಮೂಲ್ಯವಾಗಿರ್ತಕ್ಕಂಥ ಅಗ್ರಗಣ್ಯ ಕವಿ ಅಂಥೇಳಿ ನಾವು ಈ ಮೂಲಕ ಈ ಪದ್ಯದಲ್ಲಿ ಈ ಒಂದು ಪರಿಚಯದಲ್ಲಿ ನಾವು ತಿಳಿದುಕೊಂಡಿದ್ದೇವೆ. ಧನ್ಯವಾದಗಳು.